ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಶರತ್ ಮಾತಾಡ್ತಾ ಇದ್ದೇನೆ. ಈ ಒಂದು ಹೊಸ Update ಜೊತೆ ಮತ್ತೆ ನಿಮ್ಮ ಜೊತೆ ಬಂದಿದೆ ಅಂತಲೇ ಹೇಳ್ಬೋದು. ಇವತ್ತು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂದರೆ ITR ಫೈಲನ್ನು ಹೇಗೆ ಆನ್ಲೈನಲ್ಲಿ ಹೇಗೆ ಅರ್ಜಿಯನ್ನು ಸಲ್ಲಿಸುವುದು ಅಂತೇಳಿ ಈ ಸುಲಭವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಇದರಿಂದ ನಾನು ಮಾಡುವಂಥ ಹೊಸ ಹೊಸ ವಿಡಿಯೋ ಬೇಗನೆ ಬರುತ್ತೆ. ಏನಾದರೂ ITR ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಏನಾದರೂ ನಿಮಗೆ ಹೇಳಬೇಕು ಅಂತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ಈ ವಿಡಿಯೋನ ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ಕಮ್ ಟ್ಯಾಕ್ಸ್ ರಿಟರ್ನನ್ನು ಹೇಗೆ ನಾವು ಆನ್ಲೈನಲ್ಲಿ ಫಿಲ್ ಮಾಡೋದು, ಫೈಲನ್ನು ಫಿಲ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೇನೆ. ಹಾಗೆಯೇ ಈಗ ITR ಫೈಲನ್ನು ಫಿಲ್ಲಿಂಗ್ ಹೇಗೆ ಆನ್ಲೈನಲ್ಲಿ ಮಾಡುವ ವಿಧಾನ ಅದು ತಿಳಿಸ್ಕೊಡ್ತೇನೆ. ಹಾಗೆಯೇ ITR ಫೈಲನ್ನು ಫಿಲ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಏನಾದರೂ ಈ ITR ಫೈಲನ್ನು ಫಿಲ್ ಮಾಡಲಿಕ್ಕೆ ತಡವಾದರೆ ಇದಕ್ಕೆ ದಂಡವು ಕೂಡ ಸಿಗುತ್ತೆ, ಎಷ್ಟು ಕಟ್ಟಲಿಕ್ಕೆ ಆ ದಂಡದ ಶುಲ್ಕ ಅಂತೇಳಿ ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಮೊದಲಿಗೆ ITR ಅಂಶವನ್ನು ತಿಳಿಯೋಣ. ITR ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಅಂತೇಳಿ ಹೇಳ್ಬೋದು. ಇದರ ಒಂದು ಅಂಶ ಏನಂತ ಹೇಳಿದರೆ, ಇದು ವೆರಿ ವೆರಿ ಇಂಪಾರ್ಟೆಂಟ್, ಎಲ್ಲರೂ ಇದನ್ನು ಗಮನವಿಟ್ಟು ಕೇಳಬೇಕಾಗುತ್ತೆ. ಮೊದಲಿಗೆ ಹೊಸ ತೆರಿಗೆ ಪದ್ಧತಿ ಅಂದರೆ ಮೌಲ್ಯಮಾಪನ ವರ್ಷ 2025ರಿಂದ 26ಕ್ಕೆ ಹೊಸ ತೆರಿಗೆ ಪದ್ಧತಿ ಡಿಫಾಲ್ಟ್ ಅಂದರೆ ಪೂರ್ವ ನಿಯೋಜಿತ ಆಗಿರುತ್ತದೆ. ನೆಕ್ಸ್ಟ್ ಎರಡನೇದೇನೆಂದರೆ ಹಳೆಯ ತೆರಿಗೆ ಪದ್ಧತಿ. ನೀವು ಹಳೆಯ ತೆರಿಗೆ ಪದ್ಧತಿಯನ್ನು ಆಯ್ದುಕೊಳ್ಳಲು ಬಯಸಿದರೆ ITR file ಮಾಡುವಾಗ ವೈಯಕ್ತಿಕ ಮಾಹಿತಿಯನ್ನು ಆಯ್ಕೆ ಮಾಡಲೇಬೇಕು, ಎಲ್ಲರೂ ನೆನಪಿಟ್ಟುಕೊಳ್ಳಿ. ಹಾಗೆಯೇ ಮೂರನೇ ಪಾಯಿಂಟ್ ಏನಂದರೆ, ನಿಮ್ಮ ಉದ್ಯೋಗದಾತರಿಂದ ಜೂನ್ 15ರಿಂದ 2025ರ ಒಳಗೆ ಫಾರ್ಮ್ 16 ಪಡೆಯಲು ನೀವು ಅರ್ಹರಿರುತ್ತೀರಿ. ITR ಸಲ್ಲಿಸಲು ಇದು ಬಹಳ ಮುಖ್ಯವಾದಂತಹ ಒಂದು ದಾಖಲಾಗಿದೆ, ಫಾರ್ಮ್ 16. ಇದಿಷ್ಟು ಈ ಒಂದು ITRನ ಅಂಶ. ನೆಕ್ಸ್ಟ್ ಏನಂದರೆ, ITR ಫೈಲನ್ನು ಫಿಲ್ಲಿಂಗ್ ಮಾಡುವಾಗ ಏನಾದರೂ ತಡವಾದರೆ ಇದಕ್ಕೆ ಎಷ್ಟು ದಂಡವನ್ನು ನಾವು ವಿಧಿಸಬೇಕು, ಎಷ್ಟು ದಂಡವನ್ನು ನಾವು ಸರ್ಕಾರಕ್ಕೆ ಕಟ್ಟಬೇಕು ಅಂತೇಳಿ ನಾನು ತಿಳಿಸ್ತಾ ಹೋಗ್ತೇನೆ. ಒಟ್ಟು ಆದಾಯ 5 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಈ ಒಂದು ITR ಫೈಲನ್ನು ಫಿಲ್ಲಿಂಗ್ ಮಾಡಲಿಕ್ಕೆ ತಡವಾದರೆ ದಂಡವನ್ನು ಎಷ್ಟು ಸಲ್ಲಿಸಬೇಕು ಅಂತ ಹೇಳಿದರೆ 1,000 ರೂಪಾಯಿ. ಹಾಗೆಯೇ ಎರಡನೇದೇನೆಂದರೆ, ಒಟ್ಟು ಆದಾಯ 5 ಲಕ್ಷಕ್ಕಿಂತ ಹೆಚ್ಚಿದ್ದರೆ ಈ ಒಂದು ITR file filling ಮಾಡುವಾಗ ಟ್ಯಾಕ್ಸ್ ಕಟ್ಟಲು ತಡವಾದರೆ ಇದಕ್ಕೆ ದಂಡ 5,000 ರೂಪಾಯಿ ಆಗಿರುತ್ತದೆ. ಇದಿಷ್ಟು ಇದರ ಅಂಶ, ITRನ ಅಂಶ ಮತ್ತು ITRನ ಎಷ್ಟು ಲೇಟ್ ಆದರೆ ಎಷ್ಟು ದಂಡ ವಿಧಿಸಬೇಕು ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ITR ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್. ಇದನ್ನು ಆನ್ಲೈನಲ್ಲಿ ಹೇಗೆ ನಾವು ಫಿಲ್ ಮಾಡುವಂತಹ ಸುಲಭ ವಿಧಾನ ನಾನು ಹೇಳ್ತಾ ಹೋಗ್ತೇನೆ. 8 ಸ್ಟೆಪ್ ಇದೆ. ಇದು ಸುಲಭವಾದಂತಹ ಒಂದು ಸ್ಟೆಪ್ ಆಗಿದೆ. ಈ ಒಂದು ಮೊದಲ ಒಂದು ಸ್ಟೆಪ್ ಏನಂದ್ರೆ, ಇ ಫೈಲಿಂಗ್ ಪೋರ್ಟಲ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ಇದರಲ್ಲಿ ನೀವು ಆದಾಯ ತೆರಿಗೆ ಇಲಾಖೆಯ ಅಧಿಕೃತ ವೆಬ್ಸೈಟ್ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೇನೆ, www.incometax.government.inಗೆ ನೀವು ಭೇಟಿ ನೀಡಬೇಕಾಗುತ್ತೆ, ಲಾಗಿನ್ ಮಾಡಬೇಕಾಗುತ್ತೆ, ಇದನ್ನ ಸರ್ಚ್ ಮಾಡಬೇಕಾಗುತ್ತೆ. ಎರಡನೇ ಸ್ಟೆಪ್ ಏನಂದ್ರೆ, ಈ ವೆಬ್ಸೈಟ್ ಅನ್ನು ನೀವು ಲಾಗಿನ್ ಮಾಡಿದ ನಂತರ ನಿಮ್ಮ ಬಳಕೆದಾರರ ಅಂದ್ರೆ ನೀವು ಉಪಯೋಗ ಮಾಡುವಂತಹ ಯಾರು ಇರ್ತೀರಾ ಅವರ ಒಂದು ID ಅಥವಾ ಪಾನ್ ಕಾರ್ಡ್ ಅಂಡ್ ನೀವು ಡೈಲಿ ಯೂಸ್ ಮಾಡುವಂತಹ ಪಾಸ್ವರ್ಡ್ ಅನ್ನು ನೀವು ಹಾಕಿ ನೀವು ಇದನ್ನು ಲಾಗಿನ್ ಮಾಡಬೇಕು. ಥರ್ಡ್ ಸ್ಟೆಪ್ ಏನಂದ್ರೆ, ITR ಆಯ್ಕೆ, ಈ ಫೈಲ್ ಆದಾಯ ತೆರಿಗೆ ರಿಟರ್ನ್ಸ್ ಅನ್ನ ನೀವು ಕ್ಲಿಕ್ ಮಾಡಬೇಕು. ಅದರಲ್ಲಿ ನೀವು ಆದಾಯ ತೆರಿಗೆ ರಿಟರ್ನ್ಸ್ ಫೈಲ್ ಏನಿರ್ತದ ಈ ಒಂದು ಆಪ್ಷನ್ ಅನ್ನು ನೀವು ಕ್ಲಿಕ್ ಮಾಡಬೇಕು. ನಾಲ್ಕನೇ ಸ್ಟೆಪ್ ಏನಂದ್ರೆ, ಮೌಲ್ಯಮಾಪನ ವರ್ಷ ಮತ್ತು ಫೈಲಿಂಗ್ ಮೋಡ್. ಮೌಲ್ಯಮಾಪನ ವರ್ಷ 2025-26 ಮತ್ತು ಫೈಲಿಂಗ್ ಮೋಡ್ ಅನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಐದನೇ ಸ್ಟೆಪ್ ಏನಂದ್ರೆ, ಅಲ್ಲಿ ಒಂದು ಸ್ಟೇಟಸ್ ಅಲ್ಲಿ ಕಾಣ್ತಾ ಇದೆ ಆಪ್ಷನ್, ಅದಕ್ಕೆ ನೀವು ನಿಮಗೆ ಅನ್ವಯ ಆಗುವಂತಹ ವೈಯಕ್ತಿಕ ಆಯ್ಕೆಯನ್ನ ಆರಿಸಬೇಕು ಮತ್ತು ಅದರಲ್ಲಿ ಮುಂದುವರಿಬೇಕು. ಆ ಒಂದು ಫೈಲ್ ಅನ್ನು ಫಿಲ್ ಮಾಡುವಂತ ಮುಖಾಂತರ ನೀವು ಮುಂದುವರಿಸಬೇಕು. ಆರನೇ ಸ್ಟೆಪ್ ಏನಂದ್ರೆ, ITR form ಆಯ್ಕೆ ಮಾಡಬೇಕು. ನಿಮ್ಮ ಆದಾಯದ ಮೂಲಕ್ಕೆ ಅನುಗುಣವಾಗಿ ITR 1, ಎಕ್ಸಾಂಪಲ್ಗೆ ಒಂದು ಹೆಸರನ್ನು ಹೇಳ್ತೇನೆ, ಸಹಜ್ ಅಂತೇಳಿ. ITR second ಅಲ್ಲಿ ಅಥವಾ ಇತರ ಸೂಕ್ತ ಫಾರ್ಮ್ ಅನ್ನು ನೀವು ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಬೇಕು. ಸೆವೆಂತ್ ಸ್ಟೆಪ್ ಏನಂದ್ರೆ, ಮಾಹಿತಿ ಪರಿಶೀಲನೆ. ನಿಮ್ಮ ವೈಯಕ್ತಿಕ ಮಾಹಿತಿ ಅಥವಾ ಆದಾಯ ಮತ್ತು ತೆರಿಗೆ ಸಂಬಂಧಿತ ವಿವರಗಳನ್ನು ನೀವು ಇದರಲ್ಲಿ ಅಬ್ಸರ್ವ್ ಮಾಡಬಹುದು ಈ ಒಂದು ITR online file ಮಾಡುವ ಮುಖಾಂತರ. ಏಯ್ತ್ ಸ್ಟೆಪ್ ಏನಂದ್ರೆ, ಎಲ್ಲ ವಿಭಾಗಗಳನ್ನ ಪೂರ್ಣಗೊಳಿಸಿದ ನಂತರ ರಿಟರ್ನ್ ಅನ್ನು ಕ್ಲಿಕ್ ಮಾಡಬೇಕು. ಇದು ಈ ವೆರಿಫಿಕೇಶನ್ ಮೂಲಕ ಇದೊಂದು ITR file ಅನ್ನ ಕೊಡುತ್ತೆ.
ಸಬ್ಮಿಟ್ ಮಾಡುತ್ತೆ. ಮತ್ತೆ ವೆರಿಫಿಕೇಶನ್ ಎಲ್ಲ ಆದ್ಮೇಲೆ ITR file ಅನ್ನು ನೀವು ವೆರಿಫಿಕೇಶನ್ ಕ್ಲಿಯರ್ಡ್ ಅಂತ ಹೇಳಿ ಬರುತ್ತೆ. ಇದು ITR ಸಲ್ಲಿಸುವಂತಹ ಒಂದು ವಿಧಾನವಾಗಿದೆ, ಸುಲಭವಾದಂತಹ ಮೆಥಡ್ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನು ITR ಸಲ್ಲಿಸಲು ಕೊನೆಯ ದಿನಾಂಕ, ಇಷ್ಟು ಸ್ಟೆಪ್ ನಾನು 8 ಸ್ಟೆಪ್ ಹೇಳಿದ್ದೇನೆ, 8 ಸ್ಟೆಪ್ ಅನ್ನು ಕೂಡ ಫಾಲೋ ಮಾಡಿ. ITR file fill ಮಾಡ್ಲಿಕ್ಕೆ ಆನ್ಲೈನ್ ಅಲ್ಲಿ ಕೊನೆಯ ದಿನಾಂಕ ಯಾವಾಗಂತ ನಾನು ಹೇಳ್ತೇನೆ, ಸೆಪ್ಟೆಂಬರ್ 15, 2025ರಲ್ಲಿ. ಈ ಒಂದು ತೆರಿಗೆ ಆಡಿಟ್ ಅಗತ್ಯವಿಲ್ಲದ ಸಂಬಳ ಪಡೆಯುವ ವ್ಯಕ್ತಿಗಳು ಮತ್ತು ಇತರ ತೆರಿಗೆದಾರರಿಗೆ ಇದು ಅನ್ವಯಿಸುತ್ತದೆ. ಇದೊಂದು ಇವತ್ತಿನ ಒಂದು ವಿಶೇಷವಾದಂತಹ ಒಂದು ITR income tax returns file ಬಗ್ಗೆ ನಾನು ಸುಲಭವಾದಂತಹ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ಈ ಒಂದು ವಿಡಿಯೋ ಮಾಡಿದ್ದೇನೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋನ ಆದಷ್ಟು ಮಂದಿಗೆ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಹೊಸ Update ಜೊತೆ ಮತ್ತೆ ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು, ಶುಭವಾಗಲಿ.